ನಾವು ಅದನ್ನ ನಿಮ್ಮ ಮುಂದೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಿದ್ದೀವಿ. 2023ರಲ್ಲಿ ಅವರು ವ್ಯಕ್ತಪಡಿಸಿರುವಂಥದ್ದು ಭಾವನೆಗಳು ಆ ವೇದಿಕೆಯಲ್ಲಿ, ಕನ್ನಡ ಭಾಷೆಯ ಒಂದು ವೇದಿಕೆಯಲ್ಲಿ ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಅದಂತೂ ನಾವು ಆಗ್ರಹಿಸಿದ್ದೀವಿ. ಅದು ಇನ್ನೂ ನಮಗೇನು ಸ್ಪಷ್ಟನೆ ಸಿಕ್ಕಿಲ್ಲ. ಆದರೆ ಬೆಟ್ಟದ ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ, ಅದು ಬಂದು ನಮ್ಮಲ್ಲಿ ತಾಯಿ ಆರಾಧನೆ ಮಾಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಅವರು ಹೇಳಿರ್ತಕ್ಕಂಥದ್ದು ತಮ್ಮ ಮೂಲಕ ಕೇಳಿದ್ದೀವಿ. ಅದು ಸತ್ಯ ಅಂದರೆ ನಮಗೇನು ಸಮಸ್ಯೆ ಇಲ್ಲ.
ಸರ್, ಆದ್ರೂ ಕೂಡ ಇಡೀ ಬಿಜೆಪಿ ಪಾರ್ಟಿ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಎಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ, ಅವರ ಆಯ್ಕೆಯನ್ನು ಹಿಂಪಡಿಬೇಕು ಅಂತೇಳಿ.
ಈಗ ಅವರು ಆಯ್ಕೆ ಆಗಿರೋ ನಂತರ ಅವರು ಸಮರ್ಥಿಸಿಕೊಂಡ್ಬೇಕಾಗಿರ್ತಕ್ಕಂಥದ್ದು, ಇದು ಒಂದು ಧಾರ್ಮಿಕ ಸ್ಥಳ, ತಾಯಿಯ ಒಂದು ಆರಾಧನೆ ಮಾಡೋ ದೃಷ್ಟಿಯಲ್ಲಿ ನೀವು ಬರಬೇಕಾಗಿದೆ. ಧಾರ್ಮಿಕ ಒಂದು ಸಾಂಸ್ಕೃತಿಕ ಆಚರಣೆ ಆಗಿರೋ ಹಿನ್ನೆಲೆಯಲ್ಲಿ ಅದನ್ನ ಸಮರ್ಥಿಸಿಕೊಂಡು ಬಂದರೆ ನಮ್ಮೆಲ್ಲರಿಗೂ ಏನು ಸ್ವಾಗತ ಮಾಡ್ತೀವಿ.
ಅಲ್ಲ, ತಾವು ಸ್ವಾಗತ ಮಾಡಿದ್ರಿ.
ಭುವನೇಶ್ವರಿ ತಾಯಿಯ ವಿಚಾರದಲ್ಲಿ ಅವರ ಸ್ಟೇಟ್ಮೆಂಟ್ ಏನಿದೆ, ಆ ಸ್ಟೇಟ್ಮೆಂಟ್ ಅವ್ರು ವಾಪಸ್ ತೆಗೆದುಕೋಬೇಕಾ?
ಯಾವ
ಭುವನೇಶ್ವರಿ ತಾಯಿಯ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವರ ಸ್ಟೇಟ್ಮೆಂಟ್.
ಅವ್ರು ಸ್ಪಷ್ಟನೆ ಕೊಡಬೇಕಾಗಿದೆ ಏನಕ್ಕೆ ಆ ಥರ ಹೇಳಿದ್ದಾರೆ ಅಂತ. ಹಿಂದೆ ತಗೊಂಡ್ರೆ ಒಳ್ಳೆಯದು, ಯಾತಕ್ಕಂದರೆ ಅದು ನಮ್ಮೆಲ್ಲ ಧಾರ್ಮಿಕ ಒಂದು ಅನುಸರಿಸೋರ್ಗೆ ಅದು ಒಂದು ಧಕ್ಕೆ ಆಗಿದೆ, ಆ ಧಕ್ಕೆ ಆಗಿರ್ತಕ್ಕಂಥ ಒಂದು ಸಂಗತಿ.
ಅಲ್ಲ, ಅವರ ಆಯ್ಕೆಯನ್ನ ತಾವು ಸ್ವಾಗತ ಮಾಡಿದ್ರಿ, ತಮ್ಮ ನಿಲುವಿಗೆ ಈಗಲೂ ಕೂಡ.
ನಾವು ಆಯ್ಕೆಯನ್ನು ಸ್ವಾಗತ ಮಾಡಿದ್ದು ಏನಂದರೆ, ಇದು ಸರ್ಕಾರ ಅವ್ರನ್ನ ಆಯ್ಕೆ ಮಾಡಿದ ನಂತರ ನಾವು ಸಹಜವಾಗಿ ಸ್ವಾಗತ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ದು. ಆದರೆ 2023ರಲ್ಲಿ ಅವ್ರು ಏನು ಆ ಕನ್ನಡ ವೇದಿಕೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಏನು ಬಹಿರಂಗ ಆಗುತ್ತೆ, ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ನಾವು ಈ ಒಂದು ಏನು ಅನುಮಾನ ಇತ್ತು ನಮ್ಮಲ್ಲಿ, ಅಥವಾ ಒಂದು ನಮಗೆ ಹಿಂದೂ ಭಾವನೆಗೆ ಧಕ್ಕೆ ಕೊಡಿರುವಂಥದ್ದು ಸಂದರ್ಭದಲ್ಲಿ ಅದ್ರ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಮತ್ತು ಈ ಒಂದು ಧಾರ್ಮಿಕ ಆಚರಣೆಯಲ್ಲಿ, ಈ ಒಂದು ಸಾಂಸ್ಕೃತಿಕ ಆಚರಣೆಯಲ್ಲಿ ಯಾವುದೇ ಹಿಂದೂ ಭಾವನೆಗೆ ಧಕ್ಕೆ ಕೊಡದೆ ಎಂದೇ ಅವರ ನಡೆ ಇರುತ್ತಾ ಅಂತ ನಾವು ಪ್ರಶ್ನೆ
ಅಲ್ಲ,
ಸರ್, ಈಗ
ಮಾಡಿರೋದು ಸಹಜವಾಗಿ
ಇವತ್ತುವರೆಗೂ ಸರ್ ಅವರು ಅಲ್ಲ
ಇನ್ನೊಂದು ಚರ್ಚೆ ಆರಂಭ.
ಇರ್ತಕ್ಕಂಥ ಒಂದು ಪ್ರಶ್ನೆ.
ಇವತ್ತುವರೆಗೂ ಅವರು ಆ ಸ್ಟೇಟ್ಮೆಂಟ್ಗೆ ಸರ್ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್. ಆದ್ರೆ ಆ ಹೇಳಿಕೆಯಲ್ಲೇ ಸಾಕಷ್ಟು ಗೊಂದಲ ಆಗ್ತಾ ಇರುವಂತ ಸರ್. ಅವ್ರ ಹೇಳಿಕೆಯನ್ನು ವಾಪಸ್ ತಗೊಳ್ಳಿಲ್ಲ, ಅದೇನು ಅಂತ ಸರ್ ಈಗ?
ಅವ್ರು ಕೊಡಬೇಕು, ಅವ್ರ ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಇದು ಧಾರ್ಮಿಕ ವಿಚಾರ ಮತ್ತು ಕನ್ನಡ ಭಾಷೆಯ ವಿಚಾರ. ಕನ್ನಡ ಭಾಷೆ ಇವತ್ತು ಕನ್ನಡ ನಾಡು ಏನು ಒಂದು ಕನ್ನಡ ಅಂಬೆ ಇದೆ, ಅದು ತಾಯಿ ಭುವನೇಶ್ವರಿ ಜೊತೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಅವರು ಇದು ಭುವನೇಶ್ವರಿ ತಾಯಿ ಈ ವೇದಿಕೆ ಮೇಲೆ ಇದೆ, ಆ ಚಿತ್ರವನ್ನು ಅಥವಾ ಆ ಒಂದು ಭುವನೇಶ್ವರಿ ತಾಯಿಯ ಒಂದು ಹೆಸರಿನಲ್ಲಿ ಈ ವೇದಿಕೆ ಒಂದು ಸೃಷ್ಟಿಯಾಗಿರ್ತಕ್ಕಂಥದ್ದು, ನಾನು ಎಲ್ಲಿ ನಿಲ್ಲೋದು ಅಂತ ಏನು ಪ್ರಶ್ನೆ ಮಾಡಿದ್ದಾರೆ, ಅದು ಅವ್ರಿಗೆ ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ.
ಸರ್, ಇನ್ನೊಂದು ಚರ್ಚೆ ಆರಂಭವಾಗಿರುವಂತದ್ದು, ಅವರ ಧರ್ಮದ ಪ್ರಕಾರ ಮೂರ್ತಿ ಆರಾಧನೆಯನ್ನ ಮಾಡೋದಿಲ್ಲ ಅವರು. ಚಾಮುಂಡೇಶ್ವರಿಯ ಮೂರ್ತಿಗೆ ಪುಷ್ಪಾರ್ಚನೆ ಹೇಗೆ ಮಾಡ್ತಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿದೆ ಈಗ.
ನೋಡಿ, ಇದು ನಮ್ಮ ಭಾರತೀಯ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅದ್ರ ಬಗ್ಗೆ ಏನು ಒಂದು ರೀತಿಯ ಒಂದು ಅನುಮಾನ ಇಲ್ಲ. ನಮ್ಮಲ್ಲಿ ಏನು ಆ ಥರ ಏನು ಯಾವುದೇ ರೀತಿಯ ಒಂದು ಡೌಟೇ ಇಲ್ಲ. ನಾವು ಎಲ್ಲಕ್ಕೂ ಕೂಡ ಸ್ವಾಗತ ಮಾಡ್ತೀವಿ.
ಇಸ್ಲಾಂ ಧರ್ಮದ ಪ್ರಕಾರ, ಕುರಾನ್ ಪ್ರಕಾರ ಮೂರ್ತಿ ಆರಾಧನೆ ಮಾಡಬಾರ್ದು, ಮಾಡುವಂತವ್ರು ಕಾಫಿರರು ಅಂತ
ಭಾರತೀಯ ಅದು ಅವರ ಧರ್ಮದವ್ರದ್ದೇ ಅವ್ರಿಗೆ ಕೇಳಬೇಕಾಗಿರ್ತಕ್ಕಂಥ ವಿಚಾರ. ಅದು ಸಹಿನೋ ಇಲ್ವೋ ಅದು ನನ್ನ ಬಗ್ಗೆ ಏನು ಮಾಹಿತಿ ಇಲ್ಲ. ಈ ವೇದಿಕೆ ದಸರಾ ವೇದಿಕೆ ಒಂದು ಧಾರ್ಮಿಕ ವೇದಿಕೆ, ಒಂದು ಸಾಂಸ್ಕೃತಿಕ ವೇದಿಕೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಎಲ್ಲ ಏನು ನಮ್ಮ ಒಂದು ಧರ್ಮದ ಒಂದು ತತ್ವಗಳಿರ್ಬೋದು, ನಮ್ಮ ಭಾವನೆಗಳಿರೋದು, ಅದರ ಒಂದು ಭಾವನೆಯೊಂದಿಗೆ ಅವರು ಬರ್ತಾರ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿರೋದು.
ಸ್ಪಷ್ಟನೆ ಕೊಟ್ಟು ಅವ್ರು ವೇದಿಕೆಗೆ ಬರಬೇಕು ಅಂತ, ಸ್ಪಷ್ಟನೆ ಕೊಟ್ಟು ದಸರಾ ಉದ್ಘಾಟನೆ ಬರಬೇಕು.
ಹೌದು ಹೌದು,
ಅಕಸ್ಮಾತ್ ಅವ್ರು ನಾವು ಸ್ಪಷ್ಟನೆ ಇಲ್ಲ ಅನ್ನೋದಾದ್ರೆ ತಮ್ಮ ನಿಲುವೇನು ಅಂತ?
ನಮ್ಮ ವಿರೋಧ ಇರುತ್ತೆ ಯಾವಾಗಲೂ ಸಹ. ಅದಕ್ಕೇನಂತ ಅದ್ರ ಎರಡು ಮಾತಿಲ್ಲ.
ಈಗ ದೀಪಾ ಬಸ್ತಿ ಅವ್ರನ್ನ ಕರಿಬೇಕು ಅಂತೇಳಿ ತಾವು ಒಂದು ಲಾಸ್ಟ್ ಟೈಮ್ ಮಾಡಿದ್ರಿ, ಒಂದು ಅದು ರಿಕ್ವೆಸ್ಟ್ ಲಿಖಿತವಾಗಿ ಕೊಡುವಂಥದ್ದು ಏನಾದ್ರು ಆಗುತ್ತಾ ಅಂತ ಸರ್?
ಅವರು
ಸರ್ಕಾರಕ್ಕೆ ಲಿಖಿತವಾಗಿ ಏನಾದ್ರು ತಾವು
ಅದು ಲಿಖಿತವಾಗಿ ಕೊಡೋದು ಇಲ್ವೋ ನಾವು ಪಕ್ಷದ ಜೊತೆ ಚರ್ಚೆ ಮಾಡ್ಕೊಂಡು ಕೊಡ್ತೀವಿ, ಪಕ್ಷದ ಜೊತೆ ಚರ್ಚೆ ಮಾಡಿಕೊಂಡು ನಾವು ಮುಂದುವರಿತೀವಿ.
ಕೊಡ್ತೀರಾ ಅಂತ
ಆದರೆ ನಾವು ಆಗಲೇ ಪಕ್ಷದ ಅನೇಕ ಪದಾಧಿಕಾರಿಗಳು ವರಿಷ್ಠರು ಹೇಳಿರ್ತಕ್ಕಂಥದ್ದು, ಅವರೇ ಭಾಷಾಂತರ ಮಾಡಿರೋ ಸಂದರ್ಭದಲ್ಲಿ ಅವರೇ ಭಾಷಾಂತರ ಮಾಡಿರುವಂಥದ್ದು ಏನು ಅವ್ರಿಗೆ ಕೀರ್ತಿ ಸಲ್ಲಬೇಕಾಗಿದೆ. ಈ ವೇದಿಕೆಯಲ್ಲಿ ಅವ್ರಿಗೂ ಕೂಡ ಸಮಾನವಾದಂಥ ಒಂದು ಪದವಿ ಕೊಡಬೇಕಾಗಿದೆ.
ಈಗಲೂ ಕಾಲ ಮಿಂಚಿಲ್ಲ, ಸರ್ಕಾರ ಅವ್ರನ್ನ ಆಹ್ವಾನ ಮಾಡ್ಬೋದಾ ಅಂತ? ಈಗಲೂ ಸಹ ಇನ್ನು ಸಮಯ ಇರೋದ್ರಿಂದಾಗಿ ಅಲ್ಲ, ತಾವು
ನೀವು ಸರ್ಕಾರಕ್ಕೆ ಕೇಳಬೇಕಾದ್ ನಾವು
ಅಲ್ಲ, ಈಗ ಪ್ರಮುಖವಾಗಿ ಇರುವಂತಹದ್ದು, ಒಂದು ವೇಳೆ ಅವರು ಈಗ ಈಗ ಮಾತನ್ನ ಸಮರ್ಥನೆ ಮಾಡೋಕ್ಕೋಸ್ಕರ ಚಾಮುಂಡಿ ಬೆಟ್ಟನೇ ಹಿಂದೂಗಳದಲ್ಲ ಅನ್ನುವ ಧಾಟಿಗೆ ಸರ್ಕಾರ ಬಂದು ನಿಂತುಬಿಟ್ಟಿದೆ ಆಲ್ರೆಡಿ.
ಆಗ್ರಹಿಸ್ತೀರಾ ಅಂತ?
ಈಗಾಗಲೇ ನಾನು ಭಾಳ ಸ್ಪಷ್ಟನೆಯನ್ನು ಕೊಟ್ಟಿದ್ದೀನಿ. ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಮಾತು ಅತ್ಯಂತ ಒಂದು ಬೇಜವಾಬ್ದಾರಿಯುತ ಒಂದು ಹೇಳಿಕೆ. ತಾಯಿ ಚಾಮುಂಡೇಶ್ವರಿ ಒಂದು ಏನು ಕ್ಷೇತ್ರ ಇದೆ, ಚಾಮುಂಡಿ ಬೆಟ್ಟ, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇದು ಹಿಂದೂ ಧಾರ್ಮಿಕ ಸ್ಥಳ, ಭಾರತದ ಶಕ್ತಿಪೀಠಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಋಷಿ ಮಾರ್ಕಂಡೇಯ ಇಲ್ಲಿ ಬಂದು ತಪಸ್ ಮಾಡಿ ಆ ಒಂದು ವಿಗ್ರಹವನ್ನು ಕೆತ್ತಿರ್ತಕ್ಕಂಥದ್ದು ಒಂದು ದಾಖಲೆ ಇದೆ, ಮತ್ತು ಒಂದು ಸಂಪ್ರದಾಯ ಇದೆ. ಎಲ್ಲನೂ ಕೂಡ ಹಿಂದೂ ಧಾರ್ಮಿಕ ಚೌಕಟ್ಟಿಗೆ ಸೇರಿರ್ತಕ್ಕಂಥದ್ದು. ಇಂಥ ಹೇಳಿಕೆಗಳು ಯಾಕೆ ಹೇಳಿದಾರೋ ಇಲ್ವೋ ಅವರೇ ಸ್ಪಷ್ಟನೆ ಕೊಡಬೇಕಾಗಿದೆ. ಜೊತೆಗೆ ನಿಜಕ್ಕೂ ಬೇಜವಾಬ್ದಾರಿಯುತ ಒಂದು ಹೇಳಿಕೆ.
ಸರ್, ಬಾನು ಮುಷ್ತಾಕ್ ಅವರ ಸ್ವಾಗತ ಮಾಡಿದ್ದು ನಿಮ್ಮ ಪಾರ್ಟಿಯಲ್ಲಿ ಒಂದಷ್ಟು ಗೊಂದಲ ಆಗಿದೆ ಸರ್. ಇಡೀ ಪಾರ್ಟಿ ಅವರ ವಿರುದ್ಧವಾಗಿತ್ತು, ನಿಮ್ಮ ಹೇಳಿಕೆ ಸ್ವಾಗತ ಆಗಿತ್ತು.
ಪಾರ್ಟಿಯ ನಿಲುವಿಗೆ ತದ್ವಿರುದ್ಧವಾಗಿತ್ತು ತಮ್ಮ ನಿಲುವು ಅನ್ನೋದು.
ಪಾರ್ಟಿ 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 ಎಲ್ಲರೂ ಹೇಳಿರ್ತಕ್ಕಂಥದ್ದು ಅವರು ಧಾರ್ಮಿಕ ಭಾವನೆಗೆ ಧಕ್ಕೆ ಕೊಡದೇನೆ ಬಂದರೆ ನಮ್ಮ ಸ್ವಾಗತ ಇದೆ ಅಂತ ಹೇಳಿದ್ದಾರೆ.
Thank you sir.
Right, thank you.